ಸರ್, ನನ್ನ ಹೆಸರು DC Kumar ಅಂತ. ನಮ್ಮ ತಂದೆ ಚಿಕ್ಕ ಹನುಮಯ್ಯ ಅಂತ. ನಮ್ಮ ತಂದೆ ಈಗ ತೀರ್ಕೊಂಡಿದ್ದಾರೆ. ನಮ್ಮ ತಾಯಿ ಇದ್ದಾರೆ ಲಕ್ಷ್ಮಮ್ಮ ಅಂತೇಳಿ. ನಂದು ದೊಮ್ಮನಕುಪ್ಪೆ ಅಂತೇಳಿ, ನಾಗವಲ್ಲಿ ಪೋಸ್ಟು, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ ನಂದು. ನಾನು ಪ್ರೈಮರಿ ಸ್ಕೂಲ್ ದೊಮ್ಮನಕುಪ್ಪೆನಲ್ಲಿ ಓದಿದೆ, ಮಿಡ್ಲ್ ಸ್ಕೂಲ್ ನಾಗವಲ್ಲಿಲಿ ಓದಿದೆ. ನಾವು ತುಂಬ ಬಡತನ ಇರೋದ್ರಿಂದ ಹೈಸ್ಕೂಲು ಗೊಲ್ಲಳ್ಳಿ ಹಾಸ್ಟೆಲಲ್ಲಿ ಬೆಳೆದಿದ್ದು ನಾನು. ಹಾಸ್ಟೆಲಲ್ಲಿ ಬೆಳೆದೆ, ಮತ್ತು ಅಲ್ಲಿ ಓದಿದೆ. ಮತ್ತು PUC ಎಲ್ಲ ತುಮಕೂರಲ್ಲೇ ಸಿದ್ಧಾರ್ಥ ಕಾಲೇಜಲ್ಲಿ ಓದಿದೆ. ಮತ್ತು BComಗೆ ಹೋದೆ. BCom continue ಮಾಡಲಿಲ್ಲ. ಅಷ್ಟೊತ್ತಿಗೆ ನನಗೆ ರಂಗಭೂಮಿ ಕಂಜರ ಬಡಿಯೋದು, ಹಾಡಾಡೋದು ಸ್ವಲ್ಪ ಆಸಕ್ತಿ ಇತ್ತು. ನನ್ನ ಬಿಟ್ಟರು ಈ ಕಂಜರ ನಾನು ಬಿಡಲಿಲ್ಲ. ನನ್ನ ಯಾಕೋ ನಾ ವಿದ್ಯಾಭ್ಯಾಸವನ್ನು BComಗೆ ಮೊಟಕುಗೊಳಿಸಿ ನಾನು ನಿರಂತರವಾಗಿ ರಂಗಭೂಮಿ ತೊಡಸ್ಕೊಂಡೆ. ಸಾಕ್ಷರತೆಯಲ್ಲಿ ಕೆಲಸ ಮಾಡ್ತಾ, ಮತ್ತು ಇಡೀ ಪ್ರಕೃತಿದ ಸಂಘಟನೆಗಳ, ದಲಿತ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ, ರೈತ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ, ಹಾಡಾಡ್ತಾ, ನಾಟಕ ಮಾಡ್ತಾ, ಬೀದಿ ಬೀದಿಲಿ ಅಂದರೆ ಜನರು TV ಅದು ಇದು ನೋಡ್ತಾರೆ ಅಂತಂದರೆ ಜನರು ನೇರವಾಗಿ ಅವ್ರ ಜೊತೆ ನಾಟಕ ಮಾಡಿದ್ರೆ, ಅಟ್ರಾಕ್ಷನ್ ಡ್ಯಾನ್ಸ್ ಮಾಡಿದ್ರೆ, ಹಾಡಾಡಿದ್ರೆ ಅವರು ಹೆಚ್ಚು ನಮ್ಮ ಜೊತೆಗೆ ಹೊಂದ್ಕೊಳ್ತಾರೆ, ಅವ್ರ ಜೊತೆ ನಿರಂತರವಾಗಿರ್ಬೋದು ಅಂತೇಳಿ ಈ ರೀತಿ ಮಾಡ್ತಾ ಸುಮಾರು 1989ನೇ ಇಸ್ವಿಯಿಂದ ನಿರಂತರವಾಗಿ ನಾನು ರಂಗಭೂಮಿನಲ್ಲಿ ಇದುವರೆಗೂ ತೊಡಗಿಸ್ಕೊಂಡಿದ್ದೀನಿ. ಬೀದಿ ನಾಟಕ ಇರ್ಬೋದು, ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ಪೌರಾಣಿಕ, ಎಲ್ಲ ರಂಗಭೂಮಿಯ ಎಲ್ಲ ಹಂತಗಳಲ್ಲೂ. ಮತ್ತು ಜಾನಪದ ಅಂತಂದರೆ ಅದರಲ್ಲೂ ಕೋಲಾಟ, ಸುಗ್ಗಿ ಕುಣಿತ, ಭರತನಾಟ್ಯ ಒಂದು ಕಡಿಮೆ ಇದೆ, ಅದರಲ್ಲಿ ಗೊತ್ತಿಲ್ಲ ನನಗೆ ಭರತನಾಟ್ಯ. ಈ ಜಾನಪದ ಶೈಲಿ ಎಲ್ಲ ಪ್ರಕಾರಗಳನ್ನು ಒಂದು, ಆಮೇಲೆ ರಿದಮ್ಗಳನ್ನು ಕಂಜರ, ಡೋಲಕ್ಕು, ತಬಲ ಇವೆಲ್ಲವನ್ನು ಕೂಡ ನುಡಿಸ್ಕೊಂಡು ನಾನು ಹಾಡ್ತಿರ್ತೀನಿ. ಇವತ್ತಿನ ಪರಿಸ್ಥಿತಿ ಹೆಂಗೈತೆ ಅನ್ನೋದನ್ನು ನನ್ನ ಗುರುಗಳು ಗ್ಯಾರಂಟಿ ರಾಮಣ್ಣನವರು ಬರೆದಿರ್ತಕ್ಕಂಥ ಒಂದು ಹಾಡು, ಒಂದೆರಡು ಸ್ಟ್ಯಾಂಜೆಗಳನ್ನು ಹಾಡ್ತೀನಿ. ಬದಲಾಗೋಗೈತೆ ಕಾಲ, ಬದಲಾಗೋಗೈತೆ, ಬದಲಾಗೋಗೈತೆ ಕಾಲ, ಬದಲಾಗೋಗೈತೆ, ದುಡಿಯುವ ಜನಕ್ಕೆ ಕೆಲಸವಿಲ್ಲದೆ ಕೂರಂಗಾಗೈತೆ, ಕುಂತು ಕೊರಗಂಗಾಗೈತೆ, ದುಡಿಯುವ ಜನಕ್ಕೆ ಕೆಲಸವಿಲ್ಲದೆ ಕೂರಂಗಾಗೈತೆ, ಕುಂತು ಕೊರಗಂಗಾಗೈತೆ, ಬದಲಾಗೋಗೈತೆ ಕಾಲ, ಬದಲಾಗೋಗೈತೆ, ಬದಲಾಗೋಗೈತೆ ಕಾಲ, ಬದಲಾಗೋಗೈತೆ. ನೇಗಿಲು ಹಿಡಿಯುವ ಕೈಗಳಿಗೀಗ ಸ್ಟೇರಿಂಗ್ ಬಂದೈತೆ, ನೇಗಿಲು ಹಿಡಿಯುವ ಕೈಗಳಿಗೀಗ ಸ್ಟೇರಿಂಗ್ ಬಂದೈತೆ, ಎಲ್ಲರ ಮನೆ ಹೊಲ ಗದ್ದೆಗಳಲ್ಲಿ ಟ್ರ್ಯಾಕ್ಟರ್ ನಿಂತೈತೆ, ಎಲ್ಲರ ಮನೆ ಹೊಲ ಗದ್ದೆಗಳಲ್ಲಿ ಟ್ರ್ಯಾಕ್ಟರ್ ನಿಂತೈತೆ, ಉಳುಮೆ ಮಾಡುವ ಉಪಕರಣಗಳು ಗೆದ್ದಲು ಹಿಡಿದೈತೆ, ಉಳುಮೆ ಮಾಡುವ ಉಪಕರಣಗಳು ಗೆದ್ದಲು ಹಿಡಿದೈತೆ, ಆಯುಧವಿಲ್ಲದ ಆಯುಧ ಪೂಜೆ ಮಾಡಂಗಾಗೈತೆ, ಬದಲಾಗೋಗೈತೆ ಕಾಲ ಬದಲಾಗೋಗೈತೆ, ಬದಲಾಗೋಗೈತೆ ಕಾಲ ಬದಲಾಗೋಗೈತೆ. ಅಡಿಗೆ ಮಾಡುವ ಒಲೆಗಳ ಬದಲು ಗ್ಯಾಸ್ ಸ್ಟವ್ ಬಂದೈತೆ. ಅಡಿಗೆ ಮಾಡುವ ಒಲೆಗಳ ಬದಲು ಗ್ಯಾಸ್ ಸ್ಟವ್ ಬಂದೈತೆ. ಖಾರ ಅರೆಯುವ ಕಲ್ಲಿನ ಮೇಲೆ ಮಿಕ್ಸಿ ಕುಂತೈತೆ. ಖಾರ ಅರೆಯುವ ಕಲ್ಲಿನ ಮೇಲೆ ಮಿಕ್ಸಿ ಕುಂತೈತೆ. ನೀರನ್ನು ಸೇದುವ ಬಾವಿಗಳೆಲ್ಲ ನೆಲಸಮವಾಗೈತೆ. ನೀರನ್ನು ಸೇದುವ ಬಾವಿಗಳೆಲ್ಲ ನೆಲಸಮವಾಗೈತೆ. ಕೊಳವೆ ಬಾವಿಯ ನೆಲ್ಲಿಯ ನೀರು ಮನೆ ಮನೆ ಸೇರೈತೆ. ಬದಲಾಗೋಗೈತೆ ಕಾಲ ಬದಲಾಗೋಗೈತೆ, ಬದಲಾಗೋಗೈತೆ ಕಾಲ ಬದಲಾಗೋಗೈತೆ. ಸೊಪ್ಪು ತರಕಾರಿ ಕಾಯಿ ಪಲ್ಯಗಳು ಮನೆ ಬಳಿ ಬರುತ್ತೈತೆ. ಸೊಪ್ಪು ತರಕಾರಿ ಕಾಯಿ ಪಲ್ಯಗಳು ಮನೆ ಬಳಿ ಬರುತ್ತೈತೆ. ಹಾಲು ಮೊಸರು ತುಪ್ಪದ ಪ್ಯಾಕೆಟ್ ಪಕ್ಕದಲ್ಲೇ ಐತೆ. ಹಾಲು ಮೊಸರು ತುಪ್ಪದ ಪ್ಯಾಕೆಟ್ ಪಕ್ಕದಲ್ಲೇ ಐತೆ. ಬಟ್ಟೆ ಒಗೆಯುವ ವಾಷಿಂಗ್ ಮಿಷನ್ ಬಾಯನ್ನು ತೆರೆದೈತೆ. ಬಟ್ಟೆ ಒಗೆಯುವ ವಾಷಿಂಗ್ ಮಿಷನ್ ಬಾಯನ್ನು ತೆರೆದೈತೆ. ಎಲ್ಲ ಕೆಲಸಗಳು ಮುಗಿದು ಹೋದ್ರೆ ನಿನಗಿನ್ನೇನೈತೆ? ಬದಲಾಗೋಗೈತೆ ಕಾಲ ಬದಲಾಗೋಗೈತೆ, ಬದಲಾಗೋಗೈತೆ ಕಾಲ ಬದಲಾಗೋಗೈತೆ. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆಯು ಸುಳ್ಳಾಯ್ತು. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆಯು ಸುಳ್ಳಾಯ್ತು. ದುಡಿಯದೆ ದೋಚುವ ಕದೀಮ ಕಳ್ಳರ ಹಾವಳಿ ಹೆಚ್ಚಾಯ್ತು. ದುಡಿಯದೆ ದೋಚುವ ಕದೀಮ ಕಳ್ಳರ ಹಾವಳಿ ಹೆಚ್ಚಾಯ್ತು. ಯಂತ್ರಗಳೆಂಬ ಬಾಯಿ ಸಿಕ್ಕಿ, ಯಂತ್ರಗಳೆಂಬ ಬಾಯಿಗೆ ಸಿಕ್ಕಿ ಬಾಳೆ ಬರಡಾಯ್ತು. ಯಂತ್ರಗಳೆಂಬ ಬಾಯಿಗೆ ಸಿಕ್ಕಿ ಬಾಳೆ ಬರಡಾಯ್ತು. ತಾತ ಮುತ್ತಾದರ ಕನಸಿನ ಬದುಕು ನುಚ್ಚು ನೂರಾಯ್ತು. ಬದಲಾಗೋಗೈತೆ ಕಾಲ ಬದಲಾಗೋಗೈತೆ, ಬದಲಾಗೋಗೈತೆ ಕಾಲ ಬದಲಾಗೋಗೈತೆ, ಕಾಲ ಬದಲಾಗೋಗೈತೆ, ಕಾಲ ಬದಲಾಗೋಗೈತೆ. ಮತ್ತು ಸುಮಾರು ಸಮ್ಮರ್ ಕ್ಯಾಂಪ್ಗಳು, ಬೇಸಿಗೆ ಮಕ್ಕಳ ಬೇಸಿಗೆ ಶಿಬಿರಗಳನ್ನು ಮಾಡಿ, ಮತ್ತು ಪಾಠವನ್ನು ನಾಟಕವಾಗಿ ಹೆಂಗೆ ಮಾಡಿಸ್ಬೋದು, ಆ ನಾಟಕ ಮಾಡಿದ್ರೆ ಆ ಪಾಠ ಚೆನ್ನಾಗಿ ಅರ್ಥ ಆಗುತ್ತೆ ಅಂತೇಳಿ ಅದನ್ನು ಮತ್ತು ಪದ್ಯಗಳನ್ನೆಲ್ಲವ ಆ ಮಕ್ಕಳಿಗೆ ಹಾಡುಗಳನ್ನು ಟ್ಯೂನ್ ಮಾಡಿ, ಮತ್ತು ಮಗ್ಗಿ ಒಂಬತ್ತೊಂದು ಮಗ್ಗಿ ಅನ್ನೋದು ಅದನ್ನು ಹಾಡನ್ನು ಟ್ಯೂನ್ ಮಾಡಿ ಹಾಡನ್ನು ಎಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ರು. ಅಂದ ಹಾಡು ರೂಪದಲ್ಲಿ ಮಗ್ಗಿ ಕಲ್ತಿದ್ರೆ ಮಕ್ಕಳು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಈ ಉದಾಹರಣೆಗೆ ನಮ್ಮ ಸಿ ಬಸವಲಿಂಗಯ್ಯನವರ ಅವರ ನಿರ್ದೇಶನದಲ್ಲಿ ಬೆಳೀತಾ ಬಂದ್ವಿ. ಇದು ಜಲಸಂಸ್ಕೃತಿ ಮತ್ತು ಜನಾಧಿಕಾರ ಮತ್ತು ಹೀಗೆ, ಆಮೇಲೆ ಮನುಷ್ಯ ಜಾತಿ ತಾನೊಂದೇ ಒಲಂ, ಧ್ವನಿ ಮತ್ತು ಬೆಳಕು, ಮತ್ತು ಭಾರತ ಭಾಗ್ಯವಿಧಾತ ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ಮಾಡಿದ್ವಿ. ಆಮೇಲೆ ವಿ ರಾಮಮೂರ್ತಿಯವರ ನಿರ್ದೇಶನದಲ್ಲಿ NST ಅವರದು ಒಂದು ಅಶ್ವತ್ಥಾಮನಂತ ಹಳೆಗನ್ನಡದು BM ಶ್ರೀಯವರ ಅದು ಹಳೆಗನ್ನಡ ನಾಟಕ, ಅದು ಡೆಲ್ಲಿನಲ್ಲಿ NSTನಲ್ಲಿ ಶೋ ಆಯಿತು. ಅದರಲ್ಲಿ ಅತ್ಯುತ್ತಮ ನಟ ಅಂತ ನನಗೆ ಪ್ರಶಸ್ತಿಯನ್ನು ಕೊಟ್ಟರು. ನಾಟಕಗಳಂತಂದರೆ ಪುಸ್ತಕದಲ್ಲಿ ಈಗ ಕತೆಗಳ ನಾಟಕ ಇರುತ್ತೆ. ಆ ನಾಟಕವನ್ನು ಅದನ್ನೇ ಪಾತ್ರಧಾರಿ ಮಾಡಿಬಿಟ್ಟು, ಉದಾಹರಣೆ ಏಕಲವ್ಯ ಅಂತ ನಾಟಕ ಇತ್ತು. ಆ ಏಕಲವ್ಯನ ಒಬ್ಬ ಹುಡುಗನ ಕೈಲಿ ಏಕಲವ್ಯನ ಪಾತ್ರ ಮಾಡಿಸಿ, ಮತ್ತು ಬೇರೆ ಬೇರೆ ಅರ್ಜುನ, ದ್ರೋಣಾಚಾರ್ಯ ಇಂಥ ಪಾತ್ರ ಅವು ಏನೆಲ್ಲ ಪಾಠದಲ್ಲಿ ಏನೆಲ್ಲ ಡೈಲಾಗ್ ಪಾಠ ಇದಿದೆಯೋ ಅದನ್ನೇ ಆ ಹುಡುಗರ ಕೈಲಿ ಹೇಳ್ಸೋದು, ಪಾತ್ರವಾಗಿ ನಾಟಕ ಮಾಡಿಸೋದು. ಅದನ್ನು ಪದ್ಯವನ್ನು ಗದ್ಯವನ್ನು ನಾಟಕ ಮಾಡ್ತಿದ್ವಿ, ಪದ್ಯವನ್ನು ಹಾಡುಗಳು ಧ್ವನಿ ಕಟ್ಟಿ ಹಾಡ್ತಿದ್ವು. ಒಂಬತ್ತೊಂದಲ್ಲ ಒಂಬತ್ತು, ಒಂಬತ್ತೆರಡಲ್ಲ 18 ಅಂದರೆ ಈ ಮಗ್ಗಿ ಇರೋದು. ಅದನ್ನು ನಾನು ಮಕ್ಕಳಿಗೆ ನಮ್ಮ ಕಡೆಗೆ ಸೆಳ್ಕೊಳಕ್ಕೆ ಹೆಂಗೆ ಮಾಡ್ತಿದ್ವಿ ಅಂತಂದರೆ, ಗುಣಾಕಾರ ಅಂದ್ರೆ ಏನು ಅಂತ ಕೇಳ್ತಿದ್ರು. ಲೆಕ್ಕ ಸಹ ಮಗ್ಗಿ ಸಹ ಹಿಂಗೇನೋ ಅವ್ರಿಗೆ ಗೊತ್ತಿದ್ದಿಲ್ಲ ಹೇಳೋದು. ಆದರೆ ನನಗೆ ಮೂಲತಃ ನನ್ನ ಪ್ರೈಮರಿ ಸ್ಕೂಲ್ನಲ್ಲಿ ಚಲುವೈ ಮಾಸ್ಟ್ರು ಅಂತ ಇದ್ದರು, ಅವರು ನನಗೆ ಹೇಳ್ಕೊಟ್ಟಿದ್ರು, ಅದು ನೆನಪಿತ್ತು. ಆ ಮಕ್ಕಳಿಗೆ ಅದನ್ನು ಹೇಳೋದು ಹೆಂಗೆ ಅಂದರೆ ನಾನು ಅವ್ರನ್ನ ಅಟ್ರಾಕ್ಷನ್ ಮಾಡ್ಕೊಂಡು, ಕೂಡುವುದರ ಸುಲಭ ರೂಪ ಗುಣಾಕಾರ, ಅದು ನಮಗೆ ಮೂಲತಃ ಹೇಳ್ಕೊಟ್ಟಿದ್ದು. ಆದರೆ ಗುಣಾಕಾರ ಅಂದರೆ ಏನು ಅಂದರೆ ಅವರು ಲೆಕ್ಕ ಸಹ ಮಗ್ಗಿ ಸಹ ಅಂತ ಹೇಳೋರು. ಮಗ್ಗಿ ಅಂದರೆ ಅಂಗನವಾಡಿ ಮಕ್ಕಳು ಹೇಳ್ತಾರೆ ಅಂತ ಕಡೆ ಅವಾಗ ಹೇಳೋದು. ಉದಾಹರಣೆ ಕೊಟ್ಟು ಅವ್ರು ಏನೆಲ್ಲ ಹೇಳಿ, ಈಗ 6ನ್ನು 6 ಸರಿ ಹಾಕಿ ಕೂಡಿದ್ರೆ ಎಷ್ಟು, 6 36 ಸಹ, 6 ಎಷ್ಟು 36 ಅಂದರೆ ಅವಾಗ ಹೇಳ್ತಿದ್ವಿ. ಅವಾಗ ಕೂಡುವುದರ ಸುಲಭ ರೂಪ ಗುಣಾಕಾರ ಅನ್ನೋ ಮಾಹಿತಿ ಹೇಳಿ ಹಾಡನ್ನು ಹಾಡ್ತಿದ್ವಿ. ಒಂಬತ್ತೊಂದಲ್ಲ ಒಂಬತ್ತು, ಒಂಬತ್ತೆರಡಲ್ಲ 18, ಒಂಬತ್ತೊಂದಲ್ಲ ಒಂಬತ್ತು, ಒಂಬತ್ತೆರಡಲ್ಲ 18, ಒಂಬತ್ತೆರಡಲ್ಲ 18, 1 8 9, ಒಂಬತ್ತೆರಡಲ್ಲ 18, 1 8 9, ಒಂಬತ್ತೆರಡಲ್ಲ 18, ಒಂಬತ್ಮೂರ್ಲಿ 27, ಒಂಬತ್ಮೂರ್ಲಿ 27, 2 7 9, ಒಂಬತ್ಮೂರ್ಲಿ 27, ಒಂಬತ್ನಾಲ್ಕಲಿ 36, ಒಂಬತ್ನಾಲ್ಕಲಿ 36, 3 6 9, ಒಂಬತ್ನಾಲ್ಕಲಿ 36, ಒಂಬತ್ತೈದ್ಲಿ 45, ಒಂಬತ್ತೈದ್ಲಿ 45, 4 5 9, ಒಂಬತ್ತೈದ್ಲಿ 45, ಒಂಬತ್ತಾರ್ಲಿ 54, ಒಂಬತ್ತಾರ್ಲಿ 54, 5 4 9, ಒಂಬತ್ತಾರ್ಲಿ 54, ಒಂಬತ್ತೇಳ್ಲಿ 63, ಒಂಬತ್ತೇಳ್ಲಿ 63, 6 3 9, ಒಂಬತ್ತೇಳ್ಲಿ 63, ಒಂಬತ್ತೆಂಟ್ಲಿ 72, ಒಂಬತ್ತೆಂಟ್ಲಿ 72, 7 2 9, ಒಂಬತ್ತೆಂಟ್ಲಿ 72, ಒಂಬೊಂಬತ್ಲಿ 81, ಒಂಬೊಂಬತ್ಲಿ 81, 8 1 9, ಒಂಬೊಂಬೋತ್ಲಿ 81, ಒಂಬತ್ತತ್ಲಿ 90, ಒಂಬತ್ತತ್ಲಿ 90, 9 0 9. ಆ ಮಕ್ಕಳಿಗೆ 9 0 ಕೊಡಿದ್ರೆ ಎಷ್ಟು ಅಂತ ಕೇಳ್ತಿದ್ವಿ. 90 ಸಾ 9 ಸಾ ಅನ್ನೋರು. ಅದು ಬರೀ 9ರಿಂದ ಅದನ್ನು ಅವ್ರ ಅಟ್ರಾಕ್ಷನ್ಗೆ ಅದನ್ನ ಕೇಳಿ 9 0 ಕೊಡ್ರಿ 9 ಮತ್ತೆ ಹೇಳ್ತಿದ್ವಿ. ಒಂಬತ್ತತ್ಲಿ 90, 9 0 9, ಒಂಬತ್ತತ್ಲಿ 90, 9 0 9.